ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ಲ? ಇವತ್ತಿನ ಈ ವಿಡಿಯೋದಾಗ ನಾವು ಚಿಪ್ಸ್ ಹೆಂಗೆ ಮಾಡೋದು ಅಂದ್ರೆ ಬಾಳೆಕಾಯಿ ಚಿಪ್ಸ್ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಮನ್ಯಾಗ ಬಾಳೆಕಾಯಿ ಇದ್ದು ರೀ, ಯಾಕೆ ಸುಮ್ಮನೆ ಬಾಳೆಕಾಯಿ ವೇಸ್ಟ್ ಮಾಡೋದು ಅಂತ ಚಿಪ್ಸ್ ಮಾಡಿದ್ರಾತು ಅಂತ ಹೇಳಿ ಮಾಡಾತೀವ್ರಿ. ಮೊದ್ಲು ಚೀಪ್ ಬಾಳೆಕಾಯಿನ ಸಿಪ್ಪೆ ತಕ್ಕೊಂಡು ಒಂದು ಕಡೆ ಇಟ್ಕೋರಿ. ಆಮೇಲೆ ಅವನ್ನ ಕಟ್ ಮಾಡಿದ ನಂತರ ಏನು ಮಾಡ್ತೀರಿ, ಚಿಪ್ಸ್ನ ನಾವು ತುರ್ಕೊತೇವಲ್ಲ ಆ ರೀತಿ ಸಣ್ಣ ಸಣ್ಣದಾಗಿ ಸ್ಲೈಸ್ ಮಾಡ್ಕೋರಿ. ಅಂದ್ರೆ ಆಲೂಗಡ್ಡೆನ ಸ್ಲೈಸ್ ಮಾಡ್ತೇವಲ್ರಿ, ಆ ರೀತಿ ಅವನ್ನ ತೆಳುವಾಗಿ ಸ್ಲೈಸ್ ಮಾಡ್ಕೋರಿ. ಆಮೇಲೆ ಒಂದು ಕಡೆ ಎಣ್ಣೆ ಕಾಯಕ್ಕಂತ ಇಟ್ಬಿಡ್ರಿ. ನೋಡಿರಿ, ಈ ಥರ ಅವನ್ನ ನಾವು ಸ್ಲೈಸ್ ಮಾಡ್ಕೋಬೇಕು. ಬಾಳೆಕಾಯಿ ಭಾಳ ಕಾಯಿ ಇದ್ರೂ ನಡಿತೈತ್ರಿ, ಭಾಳ ಕಾಯಿ ಇದ್ರಂದ್ರೂ ಇನ್ನೂ ಚಲೋ ಆಕ್ಕವು. ನೋಡಿರಿ, ಈ ಥರ ಸ್ಲೈಸ್ ಮಾಡಿ ಇಟ್ಕೋರಿ. ಅವನ್ನ ನಾವು ಡೈರೆಕ್ಟ್ ಎಣ್ಣೆಗಾದರೂ ಬಿಡ್ಬೋದು, ಅಥವಾ ಈ ಥರ ಎಲ್ಲ ಸ್ಲೈಸ್ ಮಾಡಿ ಇಟ್ಕೊಂಡು ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಅರಿಶಿನ ಹಾಕಿ ಅವನ್ನ ಅದರೊಳಗೆ ಕೈಯಾಡಿಸಿ ಡೈರೆಕ್ಟ್ ನೀರನ್ನ ಸೋಸಿ ನಾವು ಎಣ್ಣೆಗೆ ಬಿಟ್ಟಾದರೂ ಇನ್ನೂ ಯೆಲ್ಲೋ ಕಲರ್ ಕ್ರಂಚಿ ಕ್ರಂಚಿಯಾಗಿ ಮಸ್ತ್ ಕುರುಕುರಾಗಿ ಬರ್ತವ್ರಿ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಡೈರೆಕ್ಟ್ ಎಣ್ಣೆ ಹಾಕಿದ್ರೆ ಹೊತ್ತೋ ಚಾನ್ಸಸ್ಸು ಇರ್ತೈತಿ. ಅದಕ್ಕೆ ಏನು ಮಾಡ್ತೀರಿ, ಉಪ್ಪು, ನೀರು, ಒಂದು ಸ್ವಲ್ಪ ಅರಿಶಿನ ಹಾಕಿ ಅದನ್ನು ಸೋಸಿ ಎಣ್ಣೆಯೊಳಗೆ ಡೀಪ್ ಫ್ರೈ ಮಾಡಿರಿ. ನೋಡಿರಿ, ಈ ಥರ ಫ್ರೈ ಮಾಡ್ಬೇಕು ಆಲೂಗಡ್ಡೆ. ಅವೇನಾರ ಹತ್ಕೊಂಡಿದ್ವು ಅಂದ್ರೆ ತಾನಾಗೆ ಎಣ್ಣೆಯೊಳಗೆ ಬಿಡ್ತೇವೆ ರೀ. ಅವನ್ನ ಒಂದೊಂದು ಬಿಡಿಸಿ ಹಾಕಿರಿ. ನೋಡಿ, ಈ ಥರ ಕರಿದ ಮೇಲೆ ಒಂದು ಸ್ವಲ್ಪ ಸಾಲ್ಟು, ಒಂದು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿದ ನಂತರ ಈ ಥರ ಕಾಣಿಸ್ತವ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿದ್ವು ರೀ. ಸೇಮ್ ಮಾರ್ಕೆಟ್ನಾಗ ತಂದು ತಿಂತೇವಲ್ಲ ರೀ, ಅದೇ ರೀತಿ ಆಗಿದ್ವು. ನೀವು ಒಮ್ಮೆ ಟ್ರೈ ಮಾಡಿರಿ. ನೋಡಿರಿ, ನಮ್ಮ ಜನನಿಗೆ ಅವ್ರ ಅಜ್ಜಿ ಒಂದು ಕೆಲಸ ಕೊಟ್ಟಾರಿ, ಉಪ್ಪಿಟ್ಟಿಗೆ ಅಂಥೇಳಿ ವಟಾಣಿ ಕಾಳು ಸುಳ್ಯಾತಾಳು.
ಜಾನು, ಏನು ಮಾಡತ್ತಿ? Carry on, carry on.
ನಾವಂತೂ ಮನ್ಯಾಗ ಬಾಳೆಕಾಯಿ ಚಿಪ್ಸ್ ಮಾಡಿದ್ವಿ ರೀ, ಎಲ್ಲರೂ ಇಷ್ಟಪಟ್ಟು ತಿಂದಿರ್ರಿ. ನೀವು ಈ ಥರ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಈ ಬಾಳೆಕಾಯಿ ಚಿಪ್ಸ್ ಮಾಡುವ ರೆಸಿಪಿ ನಿಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಮನ್ಯಾಗೊಮ್ಮೆ ಟ್ರೈ ಮಾಡಿರಿ. ಹಾಗೆ ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ ಎಂಜಾಯ್ ಮಾಡಿ.
Hi Janani,
Hi mummy.
ಏನು ತಿನ್ನಾತ್ತೀರಿ?
Mummy chips mummy, ಬಾಳೆಕಾಯಿ ಚಿಪ್ಸ್.
ಹೆಂಗಾಗ್ಯವು?
ಮಸ್ತಾಗ್ಯಾವ ಮಮ್ಮಿ. Thank you mummy.
ಅವ್ರು ಅಲ್ಲಿ ಗಂಟೆ ಗಂಟೆ ಹೋಗೋದು.